ದಿವಸದ padayatre ತಾವು ಕೂಡ ಎಲ್ಲ ಭಾಗವಹಿಸ್ತಾ ಇದ್ದೀರಾ, ಹೇಗೆ ಅನಿಸ್ತಿದೆ ಸರ್ ತಮಗೆ?
ಇವತ್ತು padayatre ನಮ್ಮ ಮಂಡ್ಯ ವಿಧಾನಸಭಾ ಕ್ಷೇತ್ರಕ್ಕೆ ಎಂಟ್ರಿ ಆಗಿದೆ. ಸೊ ಇವತ್ತೆಲ್ಲರೂ BJP and ಜನತಾದಳದ ಎಲ್ಲ ಕಾರ್ಯಕರ್ತರು, ಮುಖಂಡರುಗಳು, ಎಲ್ಲ ಹೋರಾಟರು ಈ ಕಾಂಗ್ರೆಸ್ ಪಕ್ಷದ ಒಂದು ದರೋಡೆ ಅಂತಲೇ ಹೇಳಬೇಕು. ಈ ದರೋಡೆನ ವಿರೋಧಿಸಿ ಈ ರಾಜ್ಯಕ್ಕೆ ಒಂದು ಒಳ್ಳೆಯದೇ ಮಾಡೋಕ್ಕೋಸ್ಕರ ಇವತ್ತೆಲ್ಲ ನಮ್ಮ ಪಕ್ಷದ ಎರಡು ಪಕ್ಷದ ಕಾರ್ಯಕರ್ತರು, ಮುಖಂಡರುಗಳು ಈ ಹೋರಾಟದಲ್ಲಿ ಭಾಗಿಯಾಗಿದ್ದಾರೆ. ಕುಮಾರಸ್ವಾಮಿಯವರು, BJPಯ ಮುಖಂಡ ವಿಜೇಂದ್ರ ಅವರು, ಯಡಿಯೂರಪ್ಪನವರು ಎಲ್ಲ ಸಹ ಭಾಗವಹಿಸ್ತಾ ಇದ್ದಾರೆ. ಇವತ್ತು ಈ ತಾಲೂಕಿನಿಂದ ತುಂಬ ಹೆಚ್ಚಿನ ಸಂಖ್ಯೆಯಲ್ಲಿ ಜನ ಕಾರ್ಯಕರ್ತರು ಸೇರ್ತಾ ಇದ್ದಾರೆ. ಮೈಸೂರುವರೆಗೂ ಇದನ್ನು ಮುಂದುವರಿಸ್ಕೊಂಡು ಮೈಸೂರಲ್ಲಿ ಅತಿ ಹೆಚ್ಚಿನ ಒಂದು ಬಹಿರಂಗ ಸಭೆಗೆ ಎಲ್ಲ ಕಾರ್ಯಕರ್ತರು ಒತ್ತು ಕೊಡ್ತಾರೆ ಅನ್ನೋ ವಿಶ್ವಾಸದಲ್ಲಿ ಮಾಡ್ತಾ ಇದ್ದಾರೆ.
ಸರ್, ನಿನ್ನೆ ಕುಮಾರ್ ಹಳೆ ವಿಡಿಯೋ ಬಿಟ್ಟು ಅವಮಾನ ಮಾಡಿದ್ದಾರೆ ಅಂತ ಎಲ್ಲ ಕಡೆ ಆಕ್ರೋಶ ವ್ಯಕ್ತಪಡಿಸ್ತಾವ್ರೆ.
ನಾನು ಸದ್ಯ ನೋಡಲಿಲ್ಲ. ನಿನ್ನೆ ನಾವು ಈ ಪಾದ್ಯನ ಇದರಲ್ಲೇ ಅರೇಂಜ್ಮೆಂಟಲ್ಲೇ ಇದರಲ್ಲಿ ಇದ್ವಿ. ಅದೇನು ಅಂತ ಇವತ್ತು ನೋಡಿ ಆಮೇಲೆ ಮಾತಾಡ್ತೀನಿ.
ಸರ್, ಅವರು ಕಾಂಗ್ರೆಸ್ ಅವರು ಜನಾಂದೋಲನ ಕಾರ್ಯಕ್ರಮ ಮಾಡ್ತಾರೆ, ಬಿಜೆಪಿ ನಡೆದಂತ
ಅದು ಅವರು ಕಳ್ತನನ ಮುಚ್ಕೊಳ್ಳೋಕ್ಕೆ ಅದು ಇದು ಜನಾಂದೋಲನ ಅಂತ ಅಷ್ಟೇ, ಇನ್ನೇನು ಅಲ್ಲ. ತಾವು ಮಾಡಿರೋ ತಪ್ಪನ್ನು ಮುಚ್ಚಿಡೋಕ್ಕೆ ನಾವು ಇನ್ನು ಮುಂದೆ ಹಿಂದೆ ಇದ್ದರೆ ಮುಂದೆ ಮುಂದೆ ಹೋಗಿ ನಾವು ಮಾಡಿಲ್ಲ ಮಾಡಿಲ್ಲ ನಾವು ಸಾಚಾಗಳು ಅಂತ ತೋರಿಸ್ಕೊಳ್ಳೋಕ್ಕೆ ಅಷ್ಟೇ, ಅದು ಇನ್ನೇನಿಲ್ಲ.
ಏನು ಈ ಕಾರ್ಯಕ್ರಮ ಯಶಸ್ವಿಗೊಳ್ಳುತ್ತೆ ಸರ್?
100% ಯಶಸ್ವಿ ಆಗುತ್ತೆ.
ಏನು ಸರ್ಕಾರಕ್ಕೆ ಏನು ಎಚ್ಚರಿಕೆ ಕೊಡೋಕ್ಕೆ,
ನೋಡೋಣ, ಇವಾಗ ರಾಜ್ಯಪಾಲರು ತೀರ್ಮಾನಗಳು ಏನು ಬರುತ್ತೆ, ಏನು ಇದು ಸರ್ಕಾರಗಳು
ಒಟ್ಟಾರೆ ಸಂದೇಶ ಏನು ಕೊಡೋಕ್ಕೆ ಇಷ್ಟಪಡ್ತೀರಿ?
ನೋಡೋಣ. ಈ ಕಾಂಗ್ರೆಸ್ ಸರ್ಕಾರ ಮಾಡಿರೋ ತಪ್ಪುಗಳನ್ನ ಎತ್ತಿಡಿಯೋದೇ ನಮ್ಮ ಉದ್ದೇಶ.